ದಿನ ದೇವರಾಯಸಮುದ್ರ ಗ್ರಾಮ ಪಂಚಾಯಿತಿಯಲ್ಲಿ ಈಗಾಗಲೇ ಗ್ರಾಮ ಪಂಚಾಯಿತಿ ಅಂತ ಹೇಳಿದ್ರೆ ಒಂದು ಲೋಕಲ್ ಗೌರ್ಮೆಂಟ್ ಇದ್ದಂಗೆ. ಅದರಿಂದ ಇಲ್ಲಿ ಬರ್ತಕ್ಕಂತಹ ಸುಮಾರು ಇಪ್ಪತ್ತು ಗ್ರಾಮ ಪಂಚಾಯಿತಿ ಸದಸ್ಯರಿದ್ದಾರೆ. ಅದರಿಂದ ಸುಸಜ್ಜಿತವಾದಂತಹ ಒಂದು ಕಟ್ಟಡದ ವ್ಯವಸ್ಥೆ ಇರಬೇಕು ಅಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯಿತಿಯಲ್ಲಿ ಈಗಾಗಲೇ ಇರ್ತಕ್ಕಂಥ ಒಂದು ಇದನ್ನ ಅಪ್ಗ್ರೇಡ್ ಮಾಡ್ತಾ, ಸೊ ಮೇಲೆ ಆ, ಒಂದು ಹೆಚ್ಚುವರಿ ಒಂದು ಒಂದು ಕಟ್ಟಡವನ್ನ, ಮೀಟಿಂಗ್ ಹಾಲನ್ನ ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರ ಕೊಠಡಿಗಳನ್ನ ನಿರ್ಮಾಣ ಮಾಡುವಂತಹ ಒಂದು ಆ, ಕಟ್ಟಡದ ಕಾಮಗಾರಿಗೆ ಇವತ್ತು ಪೂಜೆ ಮಾಡಿ ಚಾಲನೆಯನ್ನ ಮಾಡ್ತಾ ಇದ್ದಾರೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರುಗಳು ಸೇರಿ ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಗ್ರಾಮ ಪಂಚಾಯಿತಿಯನ್ನ ಆ, ಉತ್ತಮವಾದಂತಹ ಆಡಳಿತ ನಿರ್ವಹಣೆಗೆ ಒಂದು ಹೆಜ್ಜೆಯನ್ನು ಇಟ್ಟಿದ್ದಾರೆ. ಅದಕ್ಕೆ ಎಲ್ಲರಿಗೂ ಶುಭವಾಗ್ಲಿ. ಈ ಕಟ್ಟಡ ಯಾವುದೇ ವಿಘ್ನಗಳು ಬರದೆ ಆ, ಪೂರ್ತಿ ಆಗ್ಲಿ ಅಂತ ಹೇಳ್ಬಿಟ್ಟು ಈ ದಿನ ಎಲ್ಲರ ಮುಂದೆ ಹಾರೈಸುತ್ತೇನೆ ಅಂತ. Thank you.